गद्दारों को गोली मारो सालों को, देश के गद्दारों को गोली मारो सालों को, धर्म के गद्दारों को गोली मारो सालों को, धर्म।
ಹಿಂದೂ ಸರ್ಕಾರಕ್ಕೆ, देश के गद्दारों को, देश के गद्दारों को।
ಭಯೋತ್ಪಾದಕ ರಾಕ್ಷಸರಿಂದ ಮತ್ತು ಮುಗ್ಧ ಹಿಂದೂಗಳ ಹತ್ಯೆ ಉಗ್ರವಾದಿ ಖಂಡಿಸಿ ಹಾಗೂ ಭಯೋತ್ಪಾದಕರನ್ನು ಕೂಡಸಮೇತ ವಿವಾಹ ಆಗ್ರಹಿಸಿ. ಮಾನ್ಯರೇ, ನಿನ್ನೆ ಕಾಶ್ಮೀರದ ಭಯೋತ್ಪಾದಕ ಹೇಯ ಕೃತ್ಯ ನಾಗರಿಕ ಸಮಾಜಕ್ಕೆ ಎಸಗಿದ ಘೋರ ಕೃತ್ಯ. ಇಂತಹ ಜಿಹಾದಿ ಇಸ್ಲಾಮಿಕ ಭಯೋತ್ಪಾದಕರನ್ನು ಮುಲಾಜಿ ಮುಲಾಜಿಲ್ಲದೆ ಹೊಡೆದುರುಳಿಸಲು ಶ್ರೀರಾಮಸೇನಾ ಆಗ್ರಹಿಸುತ್ತದೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಜನರು ಜನರು ದಂಗೆ ಏಳುವ ಸ್ಥಿತಿ ನಿರ್ಮಾಣವಾಗುತ್ತದೆ ಎಂದು ಈ ಮೂಲಕ ತಿಳಿಸುತ್ತೇನೆ. ವಂದನೆಗಳು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. बोलो भारत माता की जय, बोलो भारत माता की जय. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಮರಾಠಿ ನೋಡ. ನಿನ್ನೆ ಕಾಶ್ಮೀರದಲ್ಲಿಯ ಪೆಹಲ್ಗಾಮ್ದಲ್ಲಿ ಇಪ್ಪತ್ತಾರು ಜನರನ್ನು ಏನು ಹತ್ಯೆ ಮಾಡಿದ್ದಾರೆ, ಗುಂಡಿನ ದಾಳಿ ಮಾಡಿ ಅವರನ್ನು ಹತ್ಯೆ ಮಾಡಲಾಗಿದೆ. ಈ ಒಂದು ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸಿ, ನಿಷೇಧಿಸಿ ಇವತ್ತು ನಾವು ಬೆಳಗಾವಿ ಡಿ ಸಿ ಅವರ ಮುಖಾಂತರ ಮಾನ್ಯ ಅಮಿತ್ ಶಾ ಅವರಿಗೆ ಒಂದು ಮನವಿ ಮಾಡಿಕೊಳ್ತಾ ಇದ್ದೀವಿ. ಇದೇನು ನಿನ್ನೆ ನಡೆದಿದೆ, ಅವರಿಗೆ ಗುಂಡನ್ನು ಹಾರಿಸಿದವರಿಗೆ ಗುಂಡಿನಿಂದಲೇ ಉತ್ತರ ಕೊಡಬೇಕು. ಅದಕ್ಕೆ ನಾವು ಅಮಿತ್ ಶಾ ಅವರಿಗೆ ಮನವಿ ಮಾಡಿಕೊಳ್ತಾ ಇದೀವಿ, ನರೇಂದ್ರ ಮೋದಿ ಅವರಿಗೆ ಮನವಿ ಮಾಡಿಕೊಳ್ತಾ ಇದೀವಿ. ಯಾವ ಕಾಶ್ಮೀರದಲ್ಲಿ ಈವರೆಗೆ ನಂದನವನ ಇತ್ತು, ಶಾಂತಿ ಪ್ರಿಯವಾದ ಕಾಶ್ಮೀರವಿತ್ತು, ಅಲ್ಲಿ ಅಲ್ಲಿ ಒಂದು ಗುಂಡಿನ ಸುರಿಮಳೆಯನ್ನು ಮಾಡಿ ಯಾವ ಹತ್ಯೆಯನ್ನು ಮಾಡಿದ್ದಾರೆ, ಆ ಹತ್ಯೆ ಹಿಂದೆ ಒಂದೇ ಮಾನಸಿಕತೆ ಇದೆ, ಹಿಂದೂಗಳನ್ನು ಬೆಚ್ಚಿ ಬೀಳಿಸುವಂತ. ಯಾಕಂದ್ರೆ ಪ್ರತಿಯೊಬ್ಬರನ್ನು ವಿಚಾರಿಸಿ ನೀನು ಹಿಂದೂ ಅದಿಯೋ ಅಥವಾ ಮುಸಲ್ಮಾನ ಅದಿಯೋ ಎನ್ನುವುದನ್ನು ವಿಚಾರಿಸಿ ಗುಂಡು ಹಾಕಲಾಗಿದೆ. ಕೆಲವೊಬ್ಬರನ್ನು ಬಟ್ಟೆ ಬಿಚ್ಚಿ ಅವರು ಹಿಂದೂದಾರೋ ಅಥವಾ ಮುಸ್ಲಿಮರಿದಾರೋ ಅನ್ನೋ ಚೆಕ್ ಮಾಡಿ ಆನಂತರ ಗುಂಡು ಹಾಕಲಾಗಿದೆ. ಕೆಲವೊಬ್ಬರನ್ನು ಕಲಮಾ ಓದಲಿಕ್ಕೆ ಹಚ್ಚಿ ಆನಂತರ ಗುಂಡು ಹಾಕಲಾಗಿದೆ. ಇದರ ಹಿಂದೆ ಒಂದೇ ಮಾನಸಿಕತೆ ಕಾಣಿಸಿ ಬರ್ತಾ ಇದೆ, ಹಿಂದೂಗಳು ಹಿಂದೂಗಳನ್ನು ಮುಗಿಸುವಂತಹ ಒಂದು ಕೃತ್ಯ ನಡೀತಾ ಇದೆ. ಅದೇ ತರ ಈ ಭಾರತದಲ್ಲಿ ಇರುವ ಬಹುಸಂಖ್ಯೆ ಹಿಂದೂಗಳನ್ನು ಅಂಜಿಸುವಂತಹ ಅಥವಾ ಬರುವ ಸಮಯದಲ್ಲಿ ಈ ಭಾರತವು ಹಿಂದೂ ರಾಷ್ಟ್ರ ಆಗಬಾರದು ಅನ್ನುವ ಉದ್ದೇಶದಿಂದವಾಗಲು ಈ ಒಂದು ಕೃತ್ಯ ನಡೀತಾ ಇದೆ. ಈ ಕೃ- ಕೃತ್ಯವನ್ನು ನಾವು ತೀವ್ರವಾಗಿ ಖಂಡಿಸಿ ನಿಷೇಧಿಸ್ತಾ ಇದ್ವಿ.
ಸರ್, ಈಗ ಅಲ್ಲಿ ಇರುವಂತ ಭದ್ರತೆ ಮೇಲೂ ಕೂಡ ಒಂದಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದ್ದಾವೆ. ಯಾಕಂತಂದ್ರೆ ಅಷ್ಟೊಂದು ಕೇಳಿ ಅಷ್ಟೊಂದೆಲ್ಲ ಪ್ರಮಾಣದಲ್ಲಿ ಆ, ಘಟನೆ ನಡೆದಿದ್ರು ಕೂಡ ಅಲ್ಲಿರುವಂತ ಪೊಲೀಸ್ ಇಲಾಖೆ ಆಗಿರ್ಬೋದು, ಅಲ್ಲಿರುವಂತ ಆರ್ಮಿ ಆಗಿರ್ಬೋದು, ಯಾವುದು ಕೂಡ ಗಮನಕ್ಕೆ ಬರ್ಲಿಲ್ವಾ ಅಂತ?
ಕೆಲವೊಂದು ಕಾಶ್ಮೀರದಲ್ಲಿ ಕೆಲವೊಂದು ಸ್ಥಾನಗಳು ಈ ತರ ಇವೆ ಅಲ್ಲ, ಆ ಸ್ಥಾನದಲ್ಲಿ ನಮ್ಮ ಪೊಲೀಸ್ ಪೊಲೀಸರು ಅದು ಇರ್ತಾರೆ, ಆದ್ರೆ ಕಮ್ಮಿ ಸಂಖ್ಯೆಯಲ್ಲಿ ಇರ್ತಾರೆ, ಹೆಚ್ಚು ಸಂಖ್ಯೆಯಲ್ಲಿ ಇರಲ್ಲ. ಯಾವ ಸಂಖ್ಯೆಯಲ್ಲಿ ಪೊಲೀಸರು ಕಮ್ಮಿ ಸಂಖ್ಯೆಯಲ್ಲಿದ್ರು ಅದೇ ಜಾಗದಲ್ಲಿ ಅಲ್ಲಿಯ ಇಬ್ಬರು ಮುಸಲ್ಮಾನರು, ಅಲ್ಲಿಯ ಸ್ಥಾನಿಕ ಇಬ್ಬರು ಮುಸಲ್ಮಾನರು ಪೊಲೀಸರ ವೇಷ ಹಾಕಿಕೊಂಡು, ಪೊಲೀಸರ ಬಟ್ಟೆ ಹಾಕಿಕೊಂಡು ತನ್ನ ಪೂರ್ತಿಯಾಗಿ ಇನ್ಫಾರ್ಮೇಶನ್ ಅನ್ನು ಟೆರರಿಸ್ಟ್ಗಳಿಗೆ ಕೊಟ್ಟಿದ್ದಾರೆ. ಅವರು ಪೊಲೀಸರ ವೇಷದಲ್ಲಿದ್ರು. ಪೊಲೀ ಯಾ ಯಾವತ್ತ ಡೌಟ್ ತಿನ್ಬೇಕು? ಪೊಲೀಸರ ವೇಷ ಧರಿಸಿ ಬಟ್ಟೆ ಹಾಕಿದ್ರೆ ಏನಂತ ಡೌಟ್ ತಿನ್ಬೇಕು? ಆ ಒಂದು ಕೃತ್ಯ ನಡೆದಿದೆಯಲ್ಲ, ಅದರ ಹಿಂದೆ ಅಲ್ಲಿಯ ಸ್ಥಾನಿಕ ಮುಸ್ಲಿಮರು ಕೈವಾಡವಿದೆ, ಅದಕ್ಕಾಗಿಯೇ ನಡೆದಿದೆ.
ಈಗ ನಮ್ಮ ಇಂಡಿಯಾದ ಭಾರತ ಸರ್ಕಾರದ ಭದ್ರತೆ ಮೇಲೆ ಕೆಲವೊಂದಷ್ಟು ಆ, ಈಗ ಇರುವಂತ ಪ್ರೆಷರ್ ಅದ್ರ ಬಗ್ಗೆ ಹೇಳೋದಾದ್ರೆ,
ನಮ್ಮ ಭಾರತ ದೇಶದ ಭದ್ರತೆ ಒಳ್ಳೆಯದೇ ಇದೆ, ಅದಕ್ಕಾಗಿ ಇನ್ನೂವರೆಗೆ ನಡೆದಿಲ್ಲ. ಆದ್ರೆ ಕೆಲವೊಂದು ಪ್ಲೇಸ್ ಬಗ್ಗೆ ಸ್ಟಡಿ ಮಾಡಿ ಅದರ ಬಗ್ಗೆ ಅಭ್ಯಾಸ ಮಾಡಿನೇ ಮಾಡಿದ್ದಿದೆ, ಇಷ್ಟಂತೂ ಖಚಿತ.
ಅಂದ್ರೆ ಎಲ್ಲ ಪ್ಲಾನಿಂಗ್ ಮಾಡ್ಕೊಂಡು ಮಾಡಿದ್ರು.
ಹಾ, ಪ್ಲಾನಿಂಗ್ ಮಾಡಿ ಮಾಡಿದ್ದಾರೆ. ಅಲ್ಲಿ ಸ್ಥಾನಿಕ ಮುಸ್ಲಿಮರು ಇದ್ದಾರೆ, ಇವಾಗ ನ್ಯೂಸ್ ನಲ್ಲಿ ಬಂದಿದೆ ನೋಡಿ, ಇಬ್ಬರು ಮುಸ್ಲಿಂ, ಸ್ಥಾನಿಕ ಇಬ್ಬರು ಮುಸ್ಲಿಮರು ಅವ್ರ ಜೊತೆ ಇದ್ದಾರೆ.
ಸರ್, ತಮ್ಮ ಹೆಸರು?
ರವಿಕುಮಾರ್ ಕೋಕಿತ್ಕರ್, ಶ್ರೀರಾಮ್ ಸೇನಾ ಉತ್ತರ ಕರ್ನಾಟಕ ಅಧ್ಯಕ್ಷರು.